ಈ ವಿಡಿಯೋ ಕೊನೆಯ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಅಥವಾ ಡಿಪಾಸಿಟ್ಸ್ ಅಥವಾ ದುಡ್ಡನ್ನು ನಿಮ್ಮ ಫ್ಯಾಮಿಲಿಗೆ ಗೊತ್ತಿಲ್ಲದೆ ಮುಚ್ಚಿಟ್ಟು ಏನಾದರೂ ಈ ಮಾಹಿತಿ ನೀಡದೆ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀರಾ, ಆ ಥರ ಮಾಡ್ತಾಯಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನು ನಿಮಗೆ ಯಾವ ಥರ ನಷ್ಟ ಆಗುತ್ತೆ ಅನ್ನೋದು ನಿಮಗೆ ನಾನು ಹೇಳ್ತೀನಿ. ನೀವು ಫ್ಯಾಮಿಲಿಗೆ ಮಾಹಿತಿ ನೀಡದೆ ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ರೆ ನಿಮಗೆ ನಿಮ್ಮ ಅನಂತರ ಖಂಡಿತವಾಗಿ ನಿಮ್ಮ ಫ್ಯಾಮಿಲಿಗೆ ನಷ್ಟವನ್ನೇ ನೀಡುತ್ತೆ. ನೀವು K Y C, Aadhaar card, bank details ಏನಾದರೂ ಚೇಂಜಸ್ ಮಾಡ್ತಾಯಿದ್ರೆ, ಅಪ್ಡೇಟ್ ಮಾಡಿದ್ರೆ ನಿಮಗೆ ನಿಮ್ಮ ಆಧಾರ್ ಕಾರ್ಡ್, ಮೊಬೈಲ್ ನಂಬರ್, ನಿಮ್ಮ ಮನೆ ವಿಳಾಸ ಆರ್ ಇಮೇಲ್ ಅಡ್ರೆಸ್ ಚೇಂಜ್ ಮಾಡ್ತಾಯಿದ್ರೆ ಅದನ್ನು ನೀವು ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ಸ್ ಅಥವಾ ಡಿಪಾಸಿಟ್ಸ್ ಮಾಡಿದಿರೋ ಅಲ್ಲಿ ಅಪ್ಡೇಟ್ ಮಾಡಿಸಿ. ಇಲ್ಲಾಂದರೆ ನಿಮಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ಸ್ ಅಥವಾ ಡಿಪಾಸಿಟ್ಸ್ ಎನ್ಕ್ಯಾಶ್ ಮಾಡೋಕ್ಕೆ ಆಗದೆ ಕಷ್ಟ ಆಗ್ಬೋದು. ನಿಮ್ಮ ಡಿಪಾಸಿಟ್ಸಲ್ಲಿ ನಾಮಿನಿ ಆ್ಯಡ್ ಮಾಡಿದ್ದೀರಾ ಇಲ್ವಾ ನೋಡ್ಕೊಳ್ಳಿ. ನಿಮ್ಮ ಸೇವಿಂಗ್ಸ್ ಅಥವಾ ಡಿಪಾಸಿಟ್ಸ್, ನಿಮ್ಮ ಇನ್ವೆಸ್ಟ್ಮೆಂಟ್ಸಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನಾಮಿನಿ ಆ್ಯಡ್ ಮಾಡಿದಾರಾ ಇಲ್ವಾ ನೋಡ್ಕೊಳ್ಳಿ. ಆ್ಯಡ್ ಮಾಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಆ್ಯಡ್ ಮಾಡಿಸಿ. ನಿಮ್ಮ ಪರ್ಸನಲ್ ಡೀಟೇಲ್ಸ್, ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಬ್ಯಾಂಕಲ್ಲಿ ಬ್ಯಾಂಕಲ್ಲಿರೋ ಡೀಟೇಲ್ಸ್ಗೆ ಮ್ಯಾಚ್ ಆಗಬೇಕು, ಅಪ್ಡೇಟ್ ಮಾಡಿಸ್ಬೇಕು. ಇಲ್ಲಾಂದರೆ ನೀವು ತುಂಬಾ ನಷ್ಟ ಆಗುತ್ತೆ ನಿಮಗೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಇಂಡಿಯಾ ಅನ್ಕ್ಲೇಮ್ಡ್ ಫಂಡ್ಸ್, ಈ ಇಂಡಿಯಾದಲ್ಲಿ ಎಷ್ಟು ಅನ್ಕ್ಲೇಮ್ಡ್ ಫಂಡ್ಸ್ ಇದೆ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗೋದು ಇನ್ಫಾರ್ಮೇಷನ್ ಹತ್ರ ಹತ್ರ ಎರಡು ಸಾವಿರ ಕೋಟಿ ರೂಪಾಯಿ ಅನ್ಕ್ಲೇಮ್ಡ್ ಫಂಡ್ಸಲ್ಲಿ ಕೂತಿದೆ.
ಎರಡು ಲಕ್ಷದ ಕೋಟಿ.
ಇದಕ್ಕೆ ಮುಖ್ಯ ಕಾರಣ investor passed away, investor forgotten, ಈ ಥರ ಡೀಟೇಲ್ಸ್ ಸಿಗುತ್ತೆ. ಇದೇನಕ್ಕೆ ಮುಖ್ಯ ಕಾರಣ? ಇನ್ವೆಸ್ಟರ್ ಫ್ಯಾಮಿಲಿ ಮೆಂಬರ್ಗೆ ಅಥವಾ ನಾಮಿನಿಗೆ ನಾಮಿನಿ ಮಾಡಿಸಿಲ್ಲ, ಫ್ಯಾಮಿಲಿ ಮೆಂಬರ್ಸ್ಗೆ ಡೀಟೇಲ್ಸ್ ಕೊಟ್ಟಿಲ್ಲ.
ಸೊ ಅದಕ್ಕಾಗಿ ಮಾಡಿರೋ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಅನ್ಕ್ಲೇಮ್ಡ್ ಫಂಡ್ಸಲ್ಲಿ ಕೂತಿದೆ. ನಾಮಿನಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹೋಗಿ ಕ್ಲೇಮ್ ಮಾಡೋಕ್ಕೂ ಆಗಲ್ಲ, ಅವ್ರು ಪ್ರೂವ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ನಾಮಿನಿ ಇಲ್ಲ. ಅದಕ್ಕಾಗಿ my dear friends, ನೀವು ಆ ಥರ ತಪ್ಪು ಮಾಡಬೇಡಿ. ಸೊ ಕೆ ವೈ ಸಿ ನಿಮ್ಮ ಡೀಟೇಲ್ಸ್, ಪರ್ಸನಲ್ ಡೀಟೇಲ್ಸ್, ನಿಮ್ಮ ನಾಮಿನಿ ಪರ್ಸನಲ್ ಡೀಟೇಲ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಪರ್ಸನಲ್ ಡೀಟೇಲ್ಸ್ ಏನೇ ಇದ್ರೂ, ಏನೇ ಅಪ್ಡೇಟ್ ಮಾಡಿದ್ರು ಬ್ಯಾಂಕಲ್ಲಿ ಅಥವಾ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸಲ್ಲಿ ಏನೇನು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಲ್ಲಿ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಆವಾಗವಾಗ ರೆಗ್ಯುಲರ್ ಆಗಿ ನೀವು ಟಚ್ಚಲ್ಲಿರಬೇಕು, ಇಲ್ಲಾಂದರೆ ನಿಮಗೆ ತುಂಬಾ ನಷ್ಟ ಆಗುತ್ತೆ. ಯಾವ ಯಾವ ಥರ ಪ್ರಾಬ್ಲಮ್ ಬರುತ್ತೋ, ಯಾವ ಯಾವ ಟೈಮಲ್ಲಿ ಏನೇನಾಗುತ್ತೋ ನಮಗೆ ಗೊತ್ತಿಲ್ಲ. ಸೊ ಈ ಅನ್ಕ್ಲೇಮ್ಡ್ ಫಂಡ್ಸಲ್ಲಿ ನಿಮ್ಮ ನೀವು ಕಷ್ಟಪಟ್ಟು ದುಡಿದಿರೋ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ನಿಮ್ಮ ಅನಂತರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕ್ಲೇಮ್ ಮಾಡೋ ಥರ ಕ್ಲಿಯರಾಗಿ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಅನ್ಕ್ಲೇಮ್ಡ್ ಫಂಡ್ಸಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಹಲವಾರು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರಗಳಿಗೆ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.